ನಾಗರಿಕ ವೇದಿಕೆ, ವಿಜಯನಗರ, ಭೀಮನಕೋಣೆ ರಸ್ತೆ, ಸಾಗರ. ಮಾನ್ಯ ಅಧ್ಯಕ್ಷರು ಮತ್ತು ಆಯುಕ್ತರು, ನಗರಸಭೆ ಸಾಗರರವರಿಗೆ. ಮಾನ್ಯರೇ, ವಿಷಯ: ಸಾಗರ ನಗರಸಭಾ ವ್ಯಾಪ್ತಿಯ ವಿಜಯನಗರ ಬಡಾವಣೆಯ 80 ಅಡಿ ರಸ್ತೆಯಲ್ಲಿ ಬರುವ 10, 11, 12 ಮತ್ತು 13, 14 ಹಾಗೂ 16ನೇ ಅಡ್ಡ ರಸ್ತೆಗಳಲ್ಲಿ ಕಾಣುವ ಖಾಸಗಿ ಲೇಔಟ್ಗಳಲ್ಲಿ ಮೀಸಲಿಟ್ಟ ಪಾರ್ಕ್ ಮತ್ತು ಮೈದಾನ ಜಾಗಗಳಿಗೆ ಅಕ್ರಮ ಹಕ್ಕುಪತ್ರ ಮತ್ತು ನಕಲಿ ಕ್ರಯಪತ್ರಗಳನ್ನು ಮಾಡಿಸಿಕೊಂಡು ನಗರಸಭೆ ಸ್ವತ್ತನ್ನು ಕಬಳಿಸುತ್ತಿದ್ದಾರೆ. ಆದ್ದರಿಂದ ಇವುಗಳ ಅಕ್ರಮ ಖಾತೆ ವಜಾಗೊಳಿಸಿ ಬೇಲಿ ನಿರ್ಮಿಸಿ ರಕ್ಷಿಸುವ ಕುರಿತು ಈ ಮೂಲಕ ತಮ್ಮಲ್ಲಿ ವಿನಂತಿಸುವುದೇನೆಂದರೆ, ನಾವುಗಳು ಸಾಗರ ನಗರಸಭಾ ವ್ಯಾಪ್ತಿಯ ವಿಜಯನಗರ ಬಡಾವಣೆಯ ನಿವಾಸಿಗಳಾಗಿದ್ದು, ಇದು 18ನೇ ವಾರ್ಡಿಗೆ ಸೇರಿರುತ್ತದೆ. ಇಲ್ಲಿನ 1ನೇ ಮುಖ್ಯ ರಸ್ತೆ 80 ಅಡಿ ರಸ್ತೆಯಲ್ಲಿ ಬರುವ 10, 11, 12, 13 ಮತ್ತು 16ನೇ ಅಡ್ಡ ರಸ್ತೆಗಳ ಸ್ಥಳವು ಜಂಬಗಾರು ಗ್ರಾಮದ ಸರ್ವೆ ನಂಬರ್ 44, 45, 46, 47 ಮತ್ತು 50ನೇ ಖಾಸಗಿ ಲೇಔಟ್ ಆಗಿದೆ. ಅಂದಿನ ತಾಲೂಕು ತಹಸೀಲ್ದಾರರಿಂದ ಭೂ ಪರಿವರ್ತನೆಯಾಗಿ ನಕ್ಷೆ ಅನುಮೋದನೆಗೊಂಡು ಹಿಂದಿನ ಮಡಸೂರು ಮಂಡಲ ಪಂಚಾಯತಿಯಿಂದ 86, 87ನೇ ಸಾಲಿನಿಂದ ಡಿಮಾಂಡ್ ರಿಜಿಸ್ಟರ್ನಲ್ಲಿ ದಾಖಲೆ ಹೊಂದಿ ನಂತರ ಸಾಗರ ಪುರಸಭೆ ವ್ಯಾಪ್ತಿಗೆ ಈ ಸ್ಥಳಗಳು ಸೇರಿ ಅಂದಿನ ಪುರಸಭೆಯಲ್ಲಿ ಖಾತೆ ಸಹ ದಾಖಲಾಗಿದೆ. ಈ ನಕ್ಷೆಯಲ್ಲಿ ಕಾಣಿಸಿರುವ ಸ್ಥಳಗಳನ್ನು ಉದ್ಯಾನವನ ಮತ್ತು ಆಟದ ಮೈದಾನಗಳೆಂದು ಕಾಯ್ದುಕೊಂಡು ಬಂದಿರುತ್ತೇವೆ. ಆದರೆ ಇತ್ತೀಚೆಗೆ ಈ ಖಾಸಗಿ ಲೇಔಟ್ಗಳಲ್ಲಿ ನಕಲಿ ಹಕ್ಕುಪತ್ರ ಮತ್ತು ನಕಲಿ ಕ್ರಯಪತ್ರಗಳನ್ನು ಮಾಡಿಸಿಕೊಂಡು ಬೇಲಿ ಹಾಕುವವರ ಸಂಖ್ಯೆ ಹೆಚ್ಚಾಗಿದೆ. ಸರ್ವೆ ನಂಬರ್ 48ರ 14ನೇ ಅಡ್ಡ ರಸ್ತೆಯಲ್ಲಿರುವುದು ನಗರ ಯೋಜನಾ ಪ್ರಾಧಿಕಾರ ಮತ್ತು ಮಾನ್ಯ ಜಿಲ್ಲಾಧಿಕಾರಿಗಳಿಂದ ಅನುಮೋದನೆ ಪಡೆದ ಲೇಔಟ್ ಆಗಿದ್ದು, ಅದರಲ್ಲಿ ಉದ್ಯಾನವನಕ್ಕೆ 60 40 ಮತ್ತು ಸಾರ್ವಜನಿಕ ಉದ್ದೇಶಕ್ಕೆ 40 50 ಅಡಿ ಜಾಗ ಮೀಸಲಿರಿಸಿದ್ದಾರೆ. ಆದರೆ ನಗರಸಭೆಯ ಸ್ವತ್ತುಗಳಿಗೆ ಬೋರ್ಡ್ಗಳಾಗಲಿ ಫೆನ್ಸಿಂಗ್ಗಳಾಗಲಿ ಇರುವುದಿಲ್ಲ. ಸಾಗರ ನಗರವು ದಿನದಿಂದ ದಿನಕ್ಕೆ ಬೆಳೆಯುತ್ತಿದ್ದು ಭೂಮಿಯ ಬೆಲೆ ಗಗನಕ್ಕೇರುತ್ತಿದೆ. ಹಾಗಾಗಿ ಭೂ ಕಬಳಿಕೆದಾರರು ಸುಳ್ಳು ದಾಖಲೆ ಸೃಷ್ಟಿಸಿಕೊಂಡು ಭೂ ಕಬಳಿಕೆ ನಡೆಸುತ್ತಿದ್ದು, ನಗರಸಭೆಯಿಂದ ಇಂಥ ಪ್ರಕರಣಗಳಿಗೆ ಅಕ್ರಮ ಖಾತೆ ವಗೈರೆಗಳನ್ನು ಮಾಡುತ್ತಿರುವುದು ಸಹ ನಮ್ಮ ಗಮನಕ್ಕೆ ಬಂದಿದೆ. ಆದ್ದರಿಂದ ಈ ಎಲ್ಲ ಉದ್ಯಾನವನಗಳಿಗೆ ನಗರಸಭೆಯಿಂದ ಬೇಲಿ ನಿರ್ಮಿಸಿ ನಗರಸಭೆಯ ಸ್ವತ್ತು ಎಂಬ ಬೋರ್ಡ್ಗಳನ್ನು ಹಾಕಿಸಿ ಸಾರ್ವಜನಿಕ ಸ್ವತ್ತುಗಳನ್ನು ರಕ್ಷಿಸುವಂತೆಯೂ ಅಕ್ರಮ ದಾಖಲೆ ಮಾಡಿದ ಪ್ರಕರಣಗಳನ್ನು ರದ್ದುಗೊಳಿಸಿ ತಪ್ಪಿತಸ್ಥರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳುವಂತೆಯೂ ವಿನಂತಿಸುತ್ತೇವೆ. ಈ ಬಗ್ಗೆ ಎಲ್ಲ ನಕ್ಷೆಗಳನ್ನು ಲಗತ್ತಿಸಿದೆ. ತಮ್ಮ ವಿಶ್ವಾಸಿ ಅಧ್ಯಕ್ಷರು, ನಾಗರಿಕ ವೇದಿಕೆ, ವಿಜಯನಗರ, ಸಾಗರ.
ಈ ಒಂದು ವಾರ ಬಿಟ್ಟ ಮೇಲೆ ನಾವು ಎಂಟೈರ್ ಇಲ್ಲಿ ಏನು ಅಲ್ಲಿ ನಮ್ಮ ಏನು ವಿಜಯನಗರ ಲೇಔಟ್ ಇದು ಮೇಯ್ನ್ ಲೇಔಟಿದ್ದು ಯಾವುದೇ ನಾವು ಸರ್ವೆ ಮಾಡೋ ಅವಶ್ಯಕತೆ ಇಲ್ಲ. ಯಾಕಂದರೆ ಅದರದ್ದು ಗಡಿಗಳು ಪಕ್ಕಾ ಇದೆ. ಆದರೆ ಈ ತುಂಡು ತುಂಡು ಭೂಮಿಗಳು ಜಾಸ್ತಿ ಇದ್ದಾವೆ ಮತ್ತು ಅನ್ಅಪ್ರೂವ್ಡ್ ಲೇಔಟ್ಗಳು ಅಲ್ಲಿದ್ದಾವೆ. ಅವರೊಂದು ಸರಿ ಪೂರ್ತಿ ಜಾಯಿಂಟ್ ಸರ್ವೆ ಮಾಡಬೇಕು ಅನ್ನೋದು ನಾವು ಮಾತಾಡಿದ್ದೀವಿ. AC ಹತ್ರ ಮಾತಾಡಿಬಿಟ್ಟು ಒಬ್ಬ ಸರ್ವೇರ್ನ ಒಂದು 2 ದಿವಸಕ್ಕಲ್ಲಿ ಡೆಬ್ಯೂಟ್ ಮಾಡಿಕೊಂಡು ಮಾಡ್ತೀವಿ. Thank you.
ಎಲ್ರಿಗೂ ನಮಸ್ಕಾರ. ತಮಗೆ ಆಗಲೇ ತಿಳಿದಂತೆ ನಾವು ವಿಜಯನಗರ ಬಡಾವಣೆಯ ನಿವಾಸಿಗಳು. ಬನ್ನ ತಮ್ಮ ನಮ್ಮದು ವಿಜಯನಗರ ಬಡಾವಣೆ ನಾಗರಿಕ ವೇದಿಕೆ ಅಂತ ಒಂದು ಸಂಘ ಇದೆ. ಆ ಸಂಘದಿಂದ ಇವತ್ತು ಮಾನ್ಯ ನಗರಸಭಾ ಅಧ್ಯಕ್ಷರು, ಮಾನ್ಯ ಪೌರಾಯುಕ್ತರು ಇವರಿಗೆ ಒಂದು ಮನವಿ ಕೊಡೋಕೆ ಬಂದೀವಿ. ಮನವಿ ಉದ್ದೇಶ ಏನಂದರೆ, ಯಾವ ನಗರಸಭೆಗೆ ಸಂಬಂಧಪಟ್ಟಂಥ ಜಾಗಗಳು ಮತ್ತು ಸರ್ಕಾರಿ ಜಾಗಗಳು ಅಲ್ಲಿ ಅಕ್ರಮವಾಗಿ ಬೇರೆ ಬೇರೆ ಯಾರೋ ಬೇಲಿ ಹಾಕ್ಕೊಂಡು ಇದು ಮಾಡ್ಕೊಳ್ತಾ ಇದ್ದಾರೆ. ಸೊ ಆ ಉದ್ದೇಶದಿಂದ ಅವ್ರಿಗೆ ಮನವಿ ಕೊಟ್ಟು ಇರತಕ್ಕಂಥ ಜಾಗವನ್ನು ತೆರವುಗೊಳಿಸಿ ಸಾರ್ವಜನಿಕ ಮುಕ್ತವಾಗಿರಲಿ, ಆ ಇರತಕ್ಕಂಥ ಸರ್ಕಾರಿ ಪ್ರಾಪರ್ಟಿನ ಉಳಿಸ್ಕೊಂಡು ಹೋಗ್ಬೇಕು ಎಂಬುದು ನಮ್ಮದೊಂದು ವಿನಂತಿ. ಸೊ ಹೀಗಾಗಿ ಒಂದು ಮನವಿಯನ್ನು ಕೊಟ್ಟಿದ್ದೀವಿ. ಮಾನ್ಯ ಅಧ್ಯಕ್ಷರು ಹಾಗೂ ಮಾನ್ಯ ಕಮಿಷನರ್ ಸಾಹೇಬರು ಪೂರ್ವಕವಾಗಿ ಸ್ಪಂದಿಸಿಬಿಟ್ಟು ನಾವು ಅದ್ರ ಬಗ್ಗೆ ಕ್ರಮ ಕೈಗೊಳ್ತೀವಿ ಅಂತ ನಮ್ಗೆ ಆಶ್ವಾಸನೆ ಕೊಟ್ಟಿರ್ತಾರೆ. ಅವರಿಗೆಲ್ಲರಿಗೂ ಧನ್ಯವಾದಗಳು.
ವಿಜಯನಗರ ನಾಗರಿಕ ವೇದಿಕೆಯ ಎಲ್ಲ ಪದಾಧಿಕಾರಿಗಳು, ಸದಸ್ಯರು ನಾವು ಇಲ್ಲಿ ಬಂದು ಅಕ್ರಮವಾಗಿ ಏನು ಉದ್ಯಾನವನಕ್ಕೆ ಜಾಗ ಬಿಟ್ಟಿರ್ತಾರೆ, ಆ ಜಾಗವ ಕಬಳಿಕೆ ಆಗ್ತಾಯಿದೆ. ಹಾಗಾಗಿ ನಾವು ವಿಜಯನಗರದ ಎಲ್ಲ ನಿವಾಸಿಗಳು ಅಧ್ಯಕ್ಷರಿಗೆ, ನಗರಸಭೆಯ ಹಾಗೂ ಪೌರಾಯುಕ್ತರಿಗೆ ನಮ್ಮ ಮನವಿಯನ್ನು ಕೊಟ್ಟಿದ್ದೀವಿ. ಪೌರಾಯುಕ್ತರು ನಮಗೆ ಅವರು AC ಹತ್ರ ಮಾತಾಡಿದಾರಂತೆ, ಒಂದು ಜಾಯಿಂಟ್ ಸರ್ವೆ ಮಾಡ್ತೀನಿ ಅಂತ ಹೇಳಿದ್ದಾರೆ. ಕೆಲವು ತುಣುಕು ಭೂಮಿಗಳು ಇದೆ, ಅಲ್ಲಿ ಸರಿಯಾಗಿ ಸರ್ವೆ ಆಗಿಲ್ಲ, ನಕ್ಷೆ ಆಗಿಲ್ಲ, ಮಾಡ್ತೀನಿ ಅಂತ ಆಶ್ವಾಸನೆ ಕೊಟ್ಟಿದ್ದಾರೆ. ಆದಷ್ಟು ಬೇಗ ಪೌರಾಯುಕ್ತರು ಈ ವಿಜಯನಗರ ನಿವಾಸಿಗಳ ಬೇಡಿಕೆಯನ್ನು ಈಡೇರಿಸಲಿ ಅಂತೇಳಿ ನಾವು ಅವರಲ್ಲಿ ಕಳಕಳಿಯ ಮನವಿಯನ್ನು ಮಾಡ್ತಾಯಿದ್ದೀವಿ. ಹತ್ತಿರ ಇಟ್ಕೊಂಡು ಸತ್ಯ.
ಈಗಾಗಲೇ ನಾವು ನಗರಸಭೆಗೆ ಮನವಿಯನ್ನು ಸಲ್ಲಿಸಿದ್ದೀವಿ, ಮುಖತಃ ಸಹ ಹೇಳಿದ್ದೀವಿ. ಈಗೇನು ನಮ್ಮ ಸ್ನೇಹಿತರು ಮಾತಾಡಿದರು ಮತ್ತು ನಾವೀಗೇನು ಮನವಿ ಕೊಟ್ಟಿದ್ದೀವಿ, ಈ ಮನವಿಗೆ ಸ್ಪಂದಿಸಲಿಲ್ಲ ಅಂದರೆ ನಾವು ಉಗ್ರ ಹೋರಾಟವನ್ನು ಮಾಡಬೇಕಾಗತ್ತೆ. ನಗರಸಭೆಯ ಜವಾಬ್ದಾರಿ ಏನು ಅನ್ನೋದನ್ನು ಅವರು ಅರ್ಥಕೊಂಡು ಕೆಲಸ ಮಾಡಬೇಕು ಅಂತ ನಾನು ಅವರಲ್ಲಿ ಕಳಕಳಿಯಿಂದ ಕೇಳ್ಕೊಳ್ತೀನಿ. ಯಾಕೆ ಅಂದರೆ ನಗರಸಭೆಯವರು ಸಾರ್ವಜನಿಕರ ಹಿತದೃಷ್ಟಿಯನ್ನು ಗಮನದಲ್ಲಿ ಇಟ್ಕೊಂಡು ಕೆಲಸ ಮಾಡಬೇಕಾಗತ್ತೆ. ಅವರಿರೋದು ನಮಗೋಸ್ಕರನೇ, ಅವರಿಗೋಸ್ಕರ ಅಲ್ಲ, ನಮಗೋಸ್ಕರ, ನಮ್ಮ ಬೇಡಿಕೆಗಳನ್ನು ಈಡೇರಿಸ್ಲಿಕ್ಕೋಸ್ಕರನೇ ಅವ್ರು ಇರ್ತಕ್ಕಂಥದ್ದು. ಅದನ್ನು ಗಮನ ಮಾಡ್ತಾರೆ ಅಂತ ನಮಗೆ ಆಶಯ ಇದೆ, ನಂಬಿಕೆ ಇದೆ. ಒಂದು ವೇಳೆ ಮಾಡಲಿಲ್ಲ ಅಂತಂದರೆ ನಾವು ಆ ಬಗ್ಗೆ ಉಗ್ರ ಹೋರಾಟವನ್ನು ಕ್ರಮ ಕೈಗೊಳ್ಳಬೇಕಾಗತ್ತೆ. ಯಾಕೆಂದರೆ ಇದುವರೆಗೆ ಅಕ್ರಮವಾಗಿ ದಾಖಲೆ ಮಾಡ್ಕೊಂಡಿರೋಂಥದ್ದು ಅನೇಕ ಪತ್ರಿಕೆಗಳಲ್ಲಿ ನಾವು ನೋಡಿದ್ದೀವಿ. ಕೊಟ್ಟಿ ದಾಖಲೆ ಸೃಷ್ಟಿಸ್ಕೊಂಡು ಖಾತೆ ಮಾಡಿ ಮಾರಾಟ ಮಾಡ್ತಾರೆ ಅಂತ. ಇದು ನಗರಸಭೆ ಗಮನಕ್ಕೆ ಬಂದು ಅನೇಕ ದಿನಗಳೇ ಕಳೆದು ಹೋಗಿದೆ. ಹಾಗಂತ ಇದುವರೆಗೆ ಯಾವುದೇ ಕ್ರಮಗಳು ಇದ್ರ ಬಗ್ಗೆ ತೊಗೊಂಡೇ ಇಲ್ಲ. ಅಂದರೆ ಏನು ಕೆಲಸ ಮಾಡ್ತಿಲ್ಲ ಅನ್ನೋ ಅನುಮಾನ ನಮಗೆ ಶುರುವಾಗ್ತಾಯಿದೆ. ಈ ರೀತಿ ಅನುಮಾನ ಬರೋದ್ರೊಳಗೇ ಅವ್ರು ಎಚ್ಚೆತ್ತುಕೊಂಡು ಈ ಎಲ್ಲದನ್ನೂ ಕೂಡ ಅಗತ್ಯ ಕ್ರಮ ಕೈಗೊಳ್ಳಬೇಕು. ಯಾರು ತಪ್ಪಿತಸ್ಥರಿದ್ದಾರೋ ಅವ್ರ ಮೇಲೆ ಕಠಿಣ ಕ್ರಮವನ್ನು ಕೈಗೊಳ್ಳಬೇಕು ಅಂತ ಅನ್ನೋದು ನಮ್ಮ ಬೇಡಿಕೆ ಆಗಿದೆ. ನಮಸ್ಕಾರ.